ನಮ್ಮಿಂದ ನೇರ ಪ್ರಶ್ನೆಗಳು, ನಾಯಕರ ನೇರ ಉತ್ತರ, ಇದೇ ಫೇಸ್ ಟು ಫೇಸ್. ಇವತ್ತಿನ ಫೇಸ್ ಟು ಫೇಸ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಕಾಂಗ್ರೆಸ್ನ ಹಿರಿಯ ನಾಯಕರು, ಮುತ್ಸದ್ದಿಗಳು ಮತ್ತು ಸಚಿವರು ಆಗಿರುವಂಥ HK ಪಾಟೀಲ್ರು. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ನನ್ನ ಮೊದಲನೇ ಪ್ರಶ್ನೆ HK ಪಾಟೀಲ್ರಿಗೆ, ಈ ನಿಮ್ಮ ಸರ್ಕಾರದಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಇದ್ದಾರಲ್ಲ, ಕೆಲಸ ಮಾಡದೇ ಇರುವಂಥವ್ರು ಬಹಳಷ್ಟು ಜನ ಇದ್ದಾರೆ ಸಚಿವರುಗಳು. ಅವ್ರ ಹೆಸರು ನಾನು ಇಲ್ಲಿ ಹೇಳೋಕ್ಕೋಗಲ್ಲ. ಆದರೆ ಸಮರ್ಥರು ಕೂಡ ಕೆಲವೊಂದು ಕಡೆ ಕೆಲಸ ಮಾಡಲಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ಬಹಳ ಬೇಜಾರಾಗುತ್ತೆ. ನಾನು ಇದನ್ನು ನೇರವಾಗಿ HK ಪಾಟೀಲ್ರ ಕುರಿತಂಗನೇ ಹೇಳ್ತಾ ಇದ್ದೀನಿ.
ಆಗಬೇಕು, ಸಮರ್ಥರು ಕೆಲಸ ಮಾಡದೆ ಹೋದರೆ ಬೇಜಾರಾಗಬೇಕು, ಬೇಸರ ಆಗಬೇಕು, ಸಿಟ್ಟು ಬರಬೇಕು. ಆದರೆ ಅದನ್ನು ಆ ನಿರ್ಣಯಕ್ಕೆ ಬರುವಾಗ ನೀವು ಎಲ್ಲ ಅರ್ಥ ಮಾಡಿಕೊಂಡು ಆ ನಿರ್ಣಯಕ್ಕೆ ಬರಬೇಕು.
ಎಸ್, ಖಂಡಿತವಾಗಲೂ ನಾನು ಕೆಲವೊಂದು ವಿವರಗಳನ್ನು ಇಟ್ಕೊಂಡೇ ನಾನು ಇವತ್ತು ಚರ್ಚೆ ಕೂತ್ಕೊಂಡಿರುವಂಥದ್ದು. ಅದಕ್ಕಿಂತ ಮೊದಲು ಒಂದು ಮಾತು ಹೇಳ್ತೀನಿ, ಇದು ಖಂಡಿತವಾಗಲೂ ಹೊಗಳುವಂಥ ಕಾರ್ಯಕ್ರಮ ಅಲ್ಲ.
ಹೇಳಿ.
ಇದು ನೀವು ಯಾವ ದಿಕ್ಕಲ್ಲಿ ಹೋಗಬೇಕು, ಎಲ್ಲಿ ತಪ್ಪುಗಳಾಗಿದೆ ಅದನ್ನು ತೋರಿಸುವಂಥ ಕಾರ್ಯಕ್ರಮ ಮೊದಲು ಹೇಳ್ತಾ ಇದ್ದೀನಿ. ಯಾಕಂದರೆ ಸಮಯ ಟಿವಿಗೂ ಪಾಟೀಲ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಕೆಲವೇ ಕೆಲವು ಸಚಿವರುಗಳು ನಮ್ಮ ಬಿಗ್ತಿರಿಯಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ಕಾರ್ಯಕ್ರಮದಲ್ಲಾಗಿರ್ಬೋದು, ನಾವೇನಾದರೂ ಪ್ರಸಾರ ಮಾಡಿದಂಥ ಸಂದರ್ಭದಲ್ಲಿ ಸ್ಪಂದಿಸುವಂಥ ನಾಯಕರುಗಳು ಯಾರಾದರೂ ಇದ್ದಾರೆ ಅಂತಂದರೆ ಅದರಲ್ಲಿ HK ಪಾಟೀಲರು ಪ್ರಥಮ ಬಾರಿ ನಿಲ್ತಾರೆ. ಅದಕ್ಕೆ ನಮ್ಮ ಅಭಿನಂದನೆಗಳು ನಿಮಗೆ. ಆದರೆ ನಿಮ್ಮಿಂದ ಇನ್ನೂ ಕೂಡ ಹೆಚ್ಚಿನ ನಿರೀಕ್ಷೆಗಳಿದೆ. ಯಾಕಂದರೆ ನಾವು ಒಂದು ಹಳ್ಳಿನಲ್ಲಿ ನೀರಿಲ್ಲ ಅಂತ ನಾವು ಪ್ರಸಾರ ಮಾಡಿದಂಥ ಸಂದರ್ಭದಲ್ಲಿ ನೀವು ಲೈವಿಗೆ ಬರ್ತೀರಿ. ಬಂದಂಥ ಸಂದರ್ಭದಲ್ಲಿ ಸರ್ ನೀವು ಮಾಡೋಕ್ಕಾಗತ್ತೋ ಅಥವಾ ನಾವು ಮಾಡಬೇಕು ಅಂತ ಕೇಳ್ತೀವಿ. ನೀವು ಹೇಳ್ತೀರಿ ಇದು ನಿಮ್ಮ ಕೆಲಸ ಅಲ್ಲ, ಇದು ಸರ್ಕಾರದ ಕೆಲಸ, ನಾನು ಹೋಗ್ತಾ ಇದ್ದೀನಿ, ನಾನು ಮಾಡ್ತೀನಿ ಅಂತ. ನೀವಾಗಿರ್ಬೋದು, ಜೋಶಿಯವರಾಗಿರ್ಬೋದು, ಎಲ್ಲರಿಂದ ನಮಗೆ ಕರೆ ಬರುತ್ತೆ, ತಕ್ಷಣಕ್ಕೆ ಅಲ್ಲಿಗೆ ನೀರು ತಲುಪಿಸುವಂಥ ಒಂದು ಪ್ರಯತ್ನಗಳಾಗ್ತವೆ. ಇದು ನಾನು ಕೊಡ್ತಿರುವಂಥದ್ದು ಒಂದು ಉದಾಹರಣೆ. ಆದರೆ ಎಲ್ಲ ಕಡೆಗೂ ಈ ಥರ ಸ್ಥಿತಿ ಇಲ್ಲ. ಕುಡಿಯೋ ನೀರು ಕೊಡುವಂಥ ವಿಚಾರದಲ್ಲಿ ಸರ್ಕಾರ, ನಿಮ್ಮ ಇಲಾಖೆ ವಿಫಲವಾಗಿದೆ ಅಂತ.
ಪ್ರಶ್ನೆ ಭಾಳ ಗಂಭೀರವಾದದ್ದು. ತಮಗೆ ಹೆಚ್ಚು ಮಾಹಿತಿಯನ್ನು ನೀಡಬೇಕು ಅಂತಿದ್ರೂ ಸಹಿತ ಎಷ್ಟು ಸಮಯ ಇದೆಯೋ ಗೊತ್ತಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಷ್ಟು ಹಳ್ಳಿಗೆ ನೀರು ಕೊಡ್ತಾ ಇದ್ದೀವಿ, ಎಷ್ಟು ಪ್ರಮಾಣದ್ದು ಕೊಡ್ತಾ ಇದ್ದೀವಿ, ಯಾವ ಗುಣಮಟ್ಟದ ಕೊಡ್ತಾ ಇದ್ದೀವಿ, ಏನು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಚಿಂತನೆ ಮಾಡಿ ಶುದ್ಧ ಕುಡಿಯುವ ನೀರಿನ ಕಲ್ಪನೆಯನ್ನು ದೇಶಕ್ಕೆ ಕೊಟ್ಟವರು ನಮ್ಮ ಸರ್ಕಾರ, ಕರ್ನಾಟಕ, ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ.
ಫೈನ್.
ಶುದ್ಧ ಕುಡಿಯೋ ನೀರನ್ನ ನಮ್ಮ ಈ ಕಲ್ಪನೆ ತರುವ ಮೊದಲು ನೀರು ಕೊಡಬೇಕು, ಪೋರ್ಟೇಬಲ್ ವಾಟರ್.
ಓಕೆ
ಅದು ಯಾವುದು ಬೋರ್ವೆಲ್ ನೀರು ಕೊಡ್ತಿರೋ, ವರ್ತಿ ನೀರು ಕೊಡ್ತಿರೋ, ನದಿ ನೀರು ಕೊಡ್ತಿರೋ, ಸರ್ವಿನ ನೀರು ಕೊಡ್ತಿರೋ, ಯಾವ ನೀರು ಕೊಡ್ತೀರಿ ಅನ್ನೋದು ಗಮನಕ್ಕೆ ಯಾರು ತಗೊಳ್ತಾ ಇರಲಿಲ್ಲ. ಇದು ಒಂದು. ಎರಡನೇದ್ದು, ಮೊಟ್ಟ ಮೊದಲ ಬಾರಿಗೆ ಸರ್ಕಾರವಾಗಿ 10,000 ಹಳ್ಳಿಗಳಿಗೆ ನಾವೇನು 55 ಲೀಟರ್ ಕೊಡ್ತೀವಿ ಅಂತ ಹೇಳ್ತಿದ್ವಲ್ಲ ನೀರನ್ನ, ಅದರೊಳಗೆ ಶೇ. 25ರಷ್ಟು ನೀರು ಅವ್ರಿಗೆ ಕೊಡ್ತಾ ಇಲ್ಲ. ಅಂದರೆ ಒಂದು ಬಕೆಟ್ ನೀರು ಕೊಡ್ತಾ ಇಲ್ಲ ತಲಾ ಅನ್ನೋದನ್ನು 10,000 ಹಳ್ಳಿಗಳೊಳಗೆ ಅದನ್ನು ಹೇಳಿ ಅದಕ್ಕೆ ಏನು ಪರಿಹಾರವನ್ನು ರೂಪಿಸಬೇಕೋ ಆ ಪರಿಹಾರ ರೂಪ ಪ್ರಾರಂಭ ಆಗಿದ್ದು, ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಪ್ರಾರಂಭ ಆಗಿದ್ದು ನಮ್ಮ ಸರ್ಕಾರ.
ಓಕೆ ಫೈನ್. Yes, fantastic fantastic.
ಇದನ್ನು
ಗ್ರಾಮೀಣಾಭಿವೃದ್ಧಿ ಸಚಿವರಿದಾರಲ್ಲ, ಅವರು ಆಧುನಿಕ ಭಗೀರಥ ಅಂತ ಅನ್ಸ್ಕೊಳ್ತಾ ಇದ್ದಾರೆ ನೀರು ಕೊಡೋದ್ರ ಮುಖಾಂತರ.
ಅಲ್ಲ, ಹಾಂ,
ಆದರೆ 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 ಬರ್ತೀನಿ ನಾನು. ಆದರೆ ಪ್ರತಿ ಗ್ರಾಮಕ್ಕೆ ಶುದ್ಧ ನೀರಿನ ಘಟಕ ಕೊಡುವಂಥದ್ದು ಅದು ಉದ್ಘಾಟನೆ ಆಗಿದ್ದು ವಿಧಾನಸೌಧದಲ್ಲಿ. HK ಪಾಟೀಲ್ರಿಗೆ ಒಂದು ಗಮನ ಇರಬೇಕು, ಆ ವಿಧಾನಸೌಧದಲ್ಲಿರುವಂಥ ಘಟಕ ಇದೆಯಲ್ಲ ಅದು ಕೆಟ್ಟು ನಿಂತ ಹಳೆ ಕಾಲ ಹೋಗಿದೆ.
ಅದು ಹಳೆ ಕಾಲದ ಸುದ್ದಿ ಹೇಳ್ತಾ ಇದ್ದೀರಿ ನೀವು.
ವಿಧಾನಸೌಧದಲ್ಲೇ ಈ ಸ್ಥಿತಿ ಇತ್ತು ಅಂದರೆ. ಹೌದು,
ಅದು ರಿಪೇರಿ ಆಗಿ ಮುಂದೆ ಈಗ 2.5 ತಿಂಗಳಾಯಿತು ಸರಿಯಾಗಿ ನಡೆದು.
ನಾನು ಇವತ್ತು ಕೂಡ HK ಪಾಟೀಲ್ರೇ ನಿಮ್ಮ ಹತ್ರ ಮಾತಾಡೋಕ್ಕಿಂತ ಮೊದಲು ನಮ್ಮ ರಾಜಕೀಯ ಪ್ರತಿನಿಧಿ ಅರುಣ್ ಅವರಿಗೆ ಅದರ ಪೂರ್ತಿ ಅದರ ವಿವರಗಳನ್ನು ಕಲೆ ಹಾಕೊಂಡು ಬಂದು ಹೇಳಪ್ಪ ಅಂತ ಹೇಳಿದ್ದೆ ನಾನು. ಅವ್ರು ಹೇಳಿದ್ದಾರೆ. ಈಗಲೂ ಕೂಡ ಬರ್ತಿರುವಂಥದ್ದು direct tap water.
No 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 no, then he is mistaken. ಆ ಕ್ವೈನ್ ಬಾಕ್ಸ್ ಇದೆ ಅಲ್ಲ, ಆ ಕ್ವೈನ್ ಬಾಕ್ಸು ಈಗ ಅಲ್ಲಿ ಅವರು ಡಿಸ್ಕಂಟಿನ್ಯೂ ಮಾಡಿ ಫ್ರೀ ವಾಟರ್ ಸಪ್ಲೈ ಮಾಡ್ತಾ ಇದ್ದಾರೆ. He has mistaken that purification process, as I understand, is on.
Okay,
ಮೊನ್ನೆ ಸೆಷನ್ ನಡೆದಾಗ ನಮಗೆ ನಮ್ಮ ಅಲ್ಲಿ ಲಾಂಜ್ ಇದೆಯಲ್ಲ, ಲಾಂಜ್ದಿಂದ ಅದು ಕಾಣುತ್ತೆ. ನಾನು I saw some employees or somebody picking up water from the tap. ಅದಕ್ಕೆ ನಾನು ಕಣ್ಣಿಂದ ನೋಡಿದ್ದೇನೆ.
ಓಕೆ. ಈಗ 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 ಹಂಗನ್ನೋದಾದ್ರೆ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕಾಗತ್ತೆ HK ಪಾಟೀಲ್ರಿಗೆ.
ಹ್ಞೂ ಹ್ಞೂ
ಹಂಗಾದ್ರೆ ಇಷ್ಟೆಲ್ಲ ಆದರೂ ಕೂಡ ಒಂದ್ಸರಿ ಏನಾದರೂ ಅಧಿವೇಶನ ನಡೆದ್ರೆ 5,000 ಬಾಟ್ಲು ತರಿಸ್ತಿರಲ್ಲ ಯಾಕೆ?
ಗೊತ್ತಿಲ್ಲ ನಾನು, ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಆದರೆ ಇದು ಕೆಲಸ ಮಾಡ್ತಾ ಇದೆ ಅಂಥೇಳಿ ನಾನು ಅವತ್ತು ನೋಡಿದ್ದು. ಆದರೆ ನೀವೇನು ಹೇಳಿದ್ದೀರಿ ಅದು ನಿಮ್ಮ ಪ್ರಶ್ನೆ, ನಿಮ್ಮ ಸಂಶಯ, ಅವು ಎರಡನ್ನೂ ನಾನು ಸಂಪೂರ್ಣವಾಗಿ ಗಮನಿಸ್ತೀನಿ.
Okay, fine fine
ಅದಕ್ಕೇನು ಮಾಡಬೇಕು ಮಾಡ್ತೀನಿ.
fine, fantastic. ಈಗ ನೀರು ಕೊಡಬೇಕು, ಶುದ್ಧ ನೀರು ಕೊಡಬೇಕು ಅಂತಂದ್ರಲ್ಲ, ಅದಕ್ಕೆ ಮೂಲ ಯಾವುದು? ಹಳ್ಳಿಗಳಲ್ಲಿ ಕೊಡಬೇಕು ಅಂತಿರಲ್ಲ, ಮೂಲ ಯಾವುದು?
ಮೂಲ 100ಕ್ಕೆ 95ರಷ್ಟು ಬೋರ್ವೆಲ್ ವಾಟರ್.
5%ದಷ್ಟು ನದಿ ಮೂಲ ಇಲ್ಲವೇ ಕೆರೆ ಮೂಲ.
ಹ್ಞೂ ಹ್ಞೂ
ಈಗ ನಾವು ಶುದ್ಧ ನೀರೇನು ಕೊಡ್ತಾ ಇದ್ದೀವಿ, 95%ದಷ್ಟು ಬೋರ್ವೆಲ್ ನೀರು ಮೂಲ, ಉಳಿದಿದ್ದು 5% ಕೆರೆ, ಕುಡಿಯೋ ನೀರಿನ ಕೆರೆ ಅಥವಾ ನದಿ ಮೂಲ.
ಓಕೆ ಓಕೆ ಸಿ, ತಾವು ಹೇಳಿದ್ರಿ ಈಗ ಬೋರ್ವೆಲ್ ಹಾಕ್ಸಿದ್ರೆ ಪಾಟೀಲ್ರಿಗೆ ಗೊತ್ತಿದೆ ತುಂಬ ಚೆನ್ನಾಗಿ. ಈಗ ನೀವು 800 1000 ಅಡಿ ಹಾಕಿದ್ರೂ ಸಿಗದಿರೋಂಥ ಸ್ಥಿತಿ ಇದೆ ಕೆಲವೊಂದು ಕಡೆಗೆ. ಅಂಥ ಕಡೆಗೆ ಎಂಥ ನೀರು ಕುಡಿತಿರೋ, ಯಾವ ಥರ ಕುಡಿತಿರೋ ಗೊತ್ತಿಲ್ಲ ನನಗೆ. ಅದರಿಂದ ನಾನು ಉತ್ತರವನ್ನು ಪಡಿತೀನಿ. ಆದರೆ ಒಂದೊಂದು ಗ್ರಾಮ ಪಂಚಾಯಿತಿಯ ಮಾತು ಹೇಳಿದ್ರು, ಒಂದೊಂದು ಗ್ರಾಮಕ್ಕೆ ನೀವು ಒಂದೊಂದು ಪಾಯಿಂಟ್ ಇಟ್ಬಿಟ್ರೆ ಕುಡಿಯೋ ನೀರಿನ ಘಟಕದ್ದು ಜನಗಳಿಗೆ ಆಗತ್ತಾ? ಯಾಕಂದರೆ ನಮ್ಮ ಹಳ್ಳಿಗಳು ಹೆಂಗಿದಾವೆ ಅಂತಂದರೆ 1000 ಜನರಿಂದ ಹಿಡಿದು 10,000 ಜನರ ತನಕನೂ ಕೂಡ ಜನಸಂಖ್ಯೆ ಇರುವಂಥ ಹಳ್ಳಿಗಳಿವೆ, ಗ್ರಾಮಗಳಿವೆ. ಹೆಂಗೆ ಕೊಡ್ತೀರಿ
ನೋಡಿ, ಶುದ್ಧ ಕುಡಿಯೋ ನೀರು ಬೇರೆ, ಉಪಯೋಗಿಸುವ ನೀರು ಬೇರೆ. ಶುದ್ಧ ಕುಡಿಯೋ ನೀರಿನ ಕಲ್ಪನೆ ಅಂದ್ರೆ ಕುಡಿಯೋದಕ್ಕಾಗಿ ಮಾತ್ರ. ಈಗೇನು ಬಾಟಲ್ಡ್ ವಾಟರ್ ಅಂತೀರಲ್ಲ ನೀವು, ಆ ನೀರು ಶುದ್ಧ ಕುಡಿಯೋ ನೀರು.
ಹ್ಞೂ ಹ್ಞೂ
ಈ ಮೈ ತೊಳೆಯೋದಕ್ಕೆ, ಕೈ ತೊಳೆಯೋದಕ್ಕೆ, ಮುಖ ತೊಳೆಯೋದಕ್ಕೆ ಆ ನೀರೇನಿದೆಯಲ್ಲ ಅದು ಬೇರೆ. ಆದರೆ ಶುದ್ಧ ನೀರಿನ ಕಲ್ಪನೆ ನಾ ಏನು ತಮಗೆ ಪ್ರಸ್ತಾಪ ಮಾಡಿದೆ ಅದು ಬೇರೆಯೇ. ನಾನು 10,000 ಹಳ್ಳಿಗಳಲ್ಲಿ ಶೇ. 25ರಷ್ಟು ಪ್ರಮಾಣದ ನೀರು ಕೊಡ್ತೀನಿ ಅಂತ ಹೇಳಿದ್ವಿ. ಅಲ್ಲಿ ನಾವು ನೀರು ಕೊಡ್ತಕ್ಕಂಥದ್ದು ಎಲ್ಲದಕ್ಕೂ ಉಪಯೋಗಕ್ಕಾಗಿ. ಶುದ್ಧ ಕುಡಿಯೋ ನೀರಿನ ಕಲ್ಪನೆಯೇ ಬೇರೆ, ಅದು ನಾವು ಕೊಡ್ತಕ್ಕಂಥ ಪ್ರಮಾಣನೇ ಬೇರೆ, ಇತರ ನೀರು ಕೊಡ್ತಕ್ಕಂಥದ್ದೇ ಬೇರೆ. ಆಮೇಲೆ ತಾವು ಒಂದು ಹೇಳಿದ್ರಿ, ಒಂದು ಹಳ್ಳಿಯಲ್ಲಿ 10,000 ಜನಸಂಖ್ಯೆ ಇರುತ್ತೆ, 5,000 ಜನಸಂಖ್ಯೆ ಇರುತ್ತೆ, ಹೇಗೆ ಒಂದು ಪಾಯಿಂಟ್ ಕೊಟ್ಟರೆ ಹೇಗೆ ಸಾಧ್ಯ?
ಎಸ್,
ನೋಡಿ, ನಮ್ಮ ದೇಶದಲ್ಲಿ ಹಳ್ಳಿಗರಿಗೆ ಶುದ್ಧ ಕುಡಿಯೋ ನೀರನ್ನ ಓದ್ ಮುಟ್ಟಿಸ್ಬೋದು ಅನ್ನೋದನ್ನು ಯಾರೂ ಕಲ್ಪನೆ ಸಹಿತ ಮಾಡಿರಲಿಲ್ಲ.
ಎಂಥ ಎಂಥ ದುರಂತ ನೋಡಿ ಪಾಟೀಲ್ರೆ, ಎಂಥ ದುರಂತ ನೋಡಿ.
ದುರಂತ ನೋಡಿ,
ಅಲ್ಲ, 68 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು.
30 ವರ್ಷದಿಂದ ಈ ಟೆಕ್ನಾಲಜಿ ಏನಿದೆ, technology is very much available ಅಲ್ಲ.
ಹ್ಞೂ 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 ಶೌಚಾಲಯ ಇದ್ರೆ ನೀರಿಲ್ಲ, ನೀರಿದ್ರೆ ಶೌಚಾಲಯ ಇಲ್ಲ, ಎರಡೂ ಇದ್ರು ಜನ ಬಳಸಲ್ಲ. ಬೇರೆ ಬೇರೆ ಕಡೆಯವ್ರಂತೂ ಹೆಂಗ್ ಗೊತ್ತಾ, ಅಲ್ಲಿ ಒಂದಿಷ್ಟು ಸಾಮಾನು ಸರಂಜಾಮು ಒಟ್ಟು ಅಂತ ಕೊಠಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇದು ನಮ್ಮ ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿಯನ್ನು ಸಹಿಸಿದವರು ಹೇಳ್ತಕ್ಕಂಥ ಮಾತು.